ರಸ್ತೆಗೆ ಪೆನ್ನಯ್ಯ ಅವರ ನಾಮಕರಣ ಮಾಡಲಿ ಪುರಸಭೆ ಸೂರಿ ಶ್ರೀನಿವಾಸ್ ಆಗ್ರಹ. ಮಾತಾ ಪಿತೃ ಹೃದಯ ಹೊಂದಿರುವ ಪೆನ್ನಯ್ಯ ಮೇಷ್ಟ್ರು ಅವರ ಸಾವಿರಾರು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣವಾಗಿ ತರಬೇತಿ ನೀಡಿದವರು ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ರವರು ಹೇಳಿದರು. ಅವರು ಪಟ್ಟಣದ ಗಾಂಧಿ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಯುವ ಒಕ್ಕೂಟಗಳ ಚಿಕ್ಕಮಗಳೂರು ಸಂಘದಿಂದ ಏರ್ಪಡಿಸಿದ್ದ ದಿವಂಗತ ಬಿಎಚ್ ಪೆನ್ನಯ್ಯನವರ ಎಂಬತ್ತೆಂಟನೆಯ ಜನ್ಮದಿನದ ಅಂಗವಾಗಿ ಪೌರ ಕಾರ್ಮಿಕರೊಂದಿಗೆ ಉಪಹಾರ ಕೂಟ ಮತ್ತು ಸಸಿ ನೆಡುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸರಳ ಸಜ್ಜನಿಕೆಯ ಇವರ ಮೌಲ್ಯಗಳು, ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವುದರಿಂದ ಅವರು ನಮ್ಮೆಲ್ಲರಲ್ಲಿ ಚಿರಾಯುವಾಗಿ ಉಳಿದಿದ್ದಾರೆ. ಆದ್ದರಿಂದ ಇವರನ್ನ ದಿವಂಗತರು ಎಂದು ಹೇಳುವುದು ಸರಿಯಲ್ಲ ಎಂದರು. ಆದರ್ಶ ಶಿಕ್ಷಕರಾದ ಇವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಗಬೇಕಾಗಿತ್ತು, ಆದರೆ ಸಿಗ ರೀಟೇಕ್ ಆದರೆ ಸಿಗದಿರುವುದು ನೋವಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು. ಬಿಎಚ್ ಪೆನ್ನಯ್ಯ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿದ್ದಾಗ ಜಿಲ್ಲೆಯಲ್ಲಿಯೇ ತರೀಕೆರೆ ಮೊದಲನೇ ಸ್ಥಾನದಲ್ಲಿತ್ತು. ಪುರಸಭೆಯವರು ಪಟ್ಟಣದ ಯಾವುದಾದರೂ ರಸ್ತೆಗೆ ಬಿಎಚ್ ಪೆನ್ನಯ್ಯ ಅವರ ನಾಮಕರಣ ಮಾಡಬೇಕು ಎಂದು ಹೇಳಿದರು. ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಇಮ್ರಾನ್ ರವರು ಮಾತನಾಡಿ, ಬಿಎಚ್ ಪೆನ್ನಯ್ಯ ಅವರು ಬಾಳು ಮತ್ತು ಬದುಕು ಮಾನವೀಯ ಮೌಲ್ಯಗಳನ್ನ ಹೊಂದಿದ್ದು ಅವರ ಜ್ಞಾನ ಜ್ಯೋತಿ ಎಲ್ಲರನ್ನ ಬೆಳಗಿಸಲಿ ಎಂದು ಹೇಳಿದರು. ಸಾಹಿತಿ ಮನ್ಸೂಳಿ ಮೋಹನ್ ಶಿವಾನಂದಪ್ಪ ಅವರು ಮಾತನಾಡಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ N Venkatesh, military Srinivas, B S Bhagwan, ಕಸಾಪ ತಾಲೂಕಾ ಅಧ್ಯಕ್ಷ ನವೀನ್ ಪೆನ್ನಯ್ಯ, ಸೋಮಶೇಖರ, ಶಿಕ್ಷಕರಾದ ಶೇಖರ ಶೇಖರಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅಂತಂತ ಬಹುಶಃ ನಿಮಗೆಲ್ಲ ಗೊತ್ತಿರಲ್ಲ, ಅಥವಾ ನೋಡಿರೋ ಕೆಲವು ಜನ ಮಾತ್ರ ಗೊತ್ತಿರುತ್ತೆ. ಇವತ್ತು ಅದನ್ನ ಸ್ಮರಿಸ್ಕೋಬೇಕಾದ್ರೆ ಅದ್ರ ಹಿನ್ನೆಲೆ ಏನಾದರೂ ಒಂದು ಇದ್ದೇ ಇರುತ್ತೆ. ಯಾಕಂದ್ರೆ ಮನುಷ್ಯ ಎಲ್ಲ ಬದುಕ್ತಾ ಇದ್ದಾರೆ, ಆದ್ರೆ ಬಾಳುವಂತ ಮನುಷ್ಯರು ಬಹಳ ಕಡಿಮೆ, ಬೆರಳೆಣಿಕೆಯಷ್ಟು. ಬಾಳು ಮತ್ತೆ ಬದುಕಿಗೂ ವ್ಯತ್ಯಾಸ ಇದೆ. ಅಂದ್ರೆ ಪ್ರಪಂಚದಲ್ಲಿ ಹುಟ್ಟು ಬಂದಂತ ಎಲ್ಲಾ ಜೀವಿಗಳು ಬದುಕ್ತವೆ, ಮನುಷ್ಯ ಮಾತ್ರ ತನ್ನ ಮಾನವೀಯ ಮೌಲ್ಯಗಳೊಂದಿಗೆ ಬಾಳ್ತಾನೆ. ಹಾಗಾಗಿನೇ ಎಲ್ಲಾದ್ರೂ ಜಗಳ ಆಡ್ದಾಗ ನೀವು ನೋಡ್ಬೋದು, ಸ್ವಲ್ಪ ಬಲಿಷ್ಠನಾಗಿರೋನು ಅವನಿಗೆ ಹೊಡಿಬೇಕಾದ್ರೆ ಕೊನೆಗೆ ಬಿಡ್ಬೇಕಾದ್ರೆ ಹೋಗಿ ಬದುಕು ಅಂತ ಹೇಳಿ ಬಿಟ್ಟು ಹೋಗ್ತಾನೆ. ಅದೇ ಹೋಗಿ ನಾವು ಗುರು ಹಿರಿಯರಿಗೆ ಕಾಲಿಗೆ ನಮಸ್ಕಾರ ಮಾಡಿದಾಗ ನೂರು ವರ್ಷ ಸುಖವಾಗಿ ಬಾಳು ಅಂತ ಹೇಳ್ತಾರೆ. ಆ ರೀತಿ ನಿಜಕ್ಕೂ ತನ್ನ ಜೀವನ ಉದ್ದಕ್ಕೂ ನಾನು ಅವರ ಮಗನ ಸ್ನೇಹಿತನಾಗಿ ಅವ್ರಿಗೆ ಕಂಡಂತ ನನ್ನ ಜೀವನ ಅವಧಿಯಲ್ಲಿ ಅವ್ರಿಗೆ ಕಂಡ ಕಂಡಷ್ಟು ಕಾಲಾವಧಿಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ನಿರಂತರವಾಗಿ ಸಿಟ್ಟು ಅನ್ನೋದು ಅವ್ರ ಮುಖದಲ್ಲಿ ಯಾವತ್ತೂ ನಾವು ನೋಡೇ ಇಲ್ಲ. ಮತ್ತೆ ಎಷ್ಟೋ ಜನ ಶಿಕ್ಷಕರಿಗೆ ತಾವು ನಿವೃತ್ತ ಶಿಕ್ಷಕರಾಗಿ ಕರೆಂಟ್ ಇರ್ತಾ ಇರ್ಲಿಲ್ಲ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ತನ್ನ ದುಡ್ಡಿನಿಂದ ಕ್ಯಾಂಡಲ್ಗಳನ್ನು ತಗೊಂಡ್ಬಂದು ಇಂಗ್ಲೀಷನ್ನ ಯಾವ ರೀತಿ ಬರಿಬೇಕು, ಓದಬೇಕು, ಪರೀಕ್ಷೆಗೆ ಯಾವ ರೀತಿ ಸಿದ್ಧತೆ ಮಾಡಬೇಕು ಅಂಥೇಳಿ ತಿಂಗಳಾನುಗಟ್ಟಲೆ ಉಚಿತವಾಗಿ ಬೋಧನೆ ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ವ್ಯಕ್ತಿ ಅಂದ್ರೆ ಅದು ಪೆನ್ನಯ್ಯ ಅಂತ.
ಇವತ್ತು ನಾನು ನಿಮ್ಗೆಲ್ಲರಿಗೂ ಬಹುಶಃ ಬಹಳ ಜನರಿಗೆ ಗೊತ್ತು, ರಾಷ್ಟ್ರ ಮಟ್ಟದಲ್ಲಿ ಹದಿನೆಂಟು ಬಾರಿ ನಮ್ಮ ರಾಜ್ಯವನ್ನು ಪ್ರತಿ ಪ್ರತಿನಿಧಿಸಿ ಹಲವಾರು ಬಾರಿ ನಮ್ಮ ರಾಜ್ಯಕ್ಕೆ ಬಹುಮಾನ ತಂದಿದ್ದೇನೆ. ಅದಕ್ಕೆ ಮೂಲ ಕಾರಣ ಯಾರು ಅಂತಂದ್ರೆ ಸರ್ವಪ್ರಥಮವಾಗಿ ಅವರ ಮಗ ನವೀನ್ ಪೆನ್ನಯ್ಯ, ಎರಡನೇದಾಗಿ ಪೆನ್ನಯ್ಯ. ಹೇಗೆ ಅಂತಂದ್ರೆ ಅವತ್ತ ಸ್ಪರ್ಧೆಯಲ್ಲಿ ಬೇರೆಯವ್ರು ಮಾತಾಡಿದ್ ನೋಡಿದಾಗ ಇಂಗ್ಲೀಷಲ್ಲಿ ಇತ್ತು ಆ ಕಾಂಪಿಟೇಷನ್. ಮೊದಲನೇ ಕಾಂಪಿಟೇಷನ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿ ಡಿಸೆಂಬರ್ ನಾಲ್ಕನೇ ತಾರೀಕು ಪುರಸಭೆ ಆವರಣ ತರೀಕೆರೆ. ಆಗ ನಾನು ಹೋಗಿ ಭಾಗವಹಿಸ್ಬೇಕೋ ಬೇಡವೋ, ನನಗೆ ಇಂಗ್ಲೀಷೇ ಬರಲ್ಲ ಅಂತಕ್ಕಂಥ ಒಂದು ಹಿಂಜರಿಕೆಯಲ್ಲಿ ಇದ್ದಾಗ ಯಾವುದೋ ಕಾರಣದಿಂದ ಸ್ವಲ್ಪ ಮೇಲೆ ಎದ್ದೇಳು ಅಂತ ಇವನನ್ನು ಎಬ್ಬರಿಸಿ ಮುಂದಕ್ಕೆ ನೂಕಿದ್ದು ಈ ನವೀನ್. ಅಂದ್ರೆ ಗೊತ್ತಾಗ್ಬಿಡಿ ಇಮ್ರಾನ್ ಅಂತ ಹೆಸರು ಕೂತ್ಕೊಂಡು ಇವನೇ ಅಂತೇಳಿ ಅನಿವಾರ್ಯವಾಗಿ ಹೋಗ್ಬೇಕಾಯ್ತು. ಅವತ್ತು ಅಲ್ಲಿ ತೀರ್ಪುಗಾರಿಕೆಯಲ್ಲಿ ಇದ್ದಿದ್ದು ಪೆನ್ನಯ್ಯರವರು. ಅವರು ಆ ಪ್ರೇರಣೆ, ನೀನು ಆ ಆಡಿದಂಥ ಮಾತಿನಲ್ಲಿ ನಿನಗೆ ಸರಾಗವಾಗಿ ಮಾತಾಡಿಲ್ಲ, ಅಷ್ಟು ಬಿಟ್ಟರೆ ನೀನು ವ್ಯಾಕರಣಬದ್ಧವಾಗಿ ಮಾತನಾಡಿದ್ದೀಯಾ, ನಿನಗೆಲ್ಲ ಅರ್ಹತೆ ಇದೆ ಅಂತೇಳಿ ನನ್ನಲ್ಲಿ ಇರ್ತಕ್ಕಂಥ ಕಲೆಯನ್ನ ಅದು ಹೀಗೆ ಬೆಳೆಸ್ಕೋಬೇಕು ಅಂತೇಳಿ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇಂತಹ ಹಲವಾರು ಜನರಿಗೆ, ಅಂದ್ರೆ ಯಾರು ನಿಜವಾದಂಥ ಪ್ರೋತ್ಸಾಹಕರು ಅಥವಾ ಪೋಷಕರು, ಕಲಾ ಪೋಷಕರಾಗಿರ್ಬೋದು, ವಿದ್ಯಾ ಪೋಷಕರಾಗಿರ್ಬೋದು, ಅದನ್ನೆಲ್ಲ ಗುಣಗಳು ಸರ್ವಗುಣ ಇದ್ದಂಥ ಶ್ರೇಷ್ಠ ವ್ಯಕ್ತಿ ಪೆನ್ನಯ್ಯರವರು. ಅವರಿಗೋಸ್ಕರ ಜೀವನದಲ್ಲಿ ನಾವು ಏನಾದರೂ ಅವರ ಆದರ್ಶ ಜೀವಂತವಾಗಿರ್ಬೇಕು ಅಂತಂದ್ರೆ ಆ ಆದರ್ಶಗಳನ್ನು ನಾವು ಪಾಲಿಸಿ ನಡೆದಾಗ, ನುಡಿದಂತೆ ನಡಿ ಅಂತೇಳಿ ಬಸವಣ್ಣ ಆವತ್ತು ಹೇಳಿದ್ರು. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನು ಶುದ್ಧವಿಲ್ಲ ನೋಡಯ್ಯ, ಎನ್ನ ನಡೆ ನುಡಿ ಒಂದಾದರೆ ಆ ಕೂಡಲ ಸಂಗಮ ದೇವನೇ ತನ್ನೊಳಗಿರ್ಪನಯ್ಯ ಅಂತೇಳಿ. ಆ ರೀತಿ ನಡೆದಿದ್ದೆಲ್ಲದು ಹೇಗೆ ಅಂತಂದ್ರೆ ಮೊದಲೇ ನಡೆದು ಬಿಟ್ಟು ಆಮೇಲೆ ನುಡಿರ್ತಕ್ಕಂಥ ವ್ಯಕ್ತಿತ್ವ ಯಾವುದು ಅಂತಂದ್ರೆ ಅದು ಪೆನ್ನಯ್ಯ. ಅವರಿಗೆ ನಾವು ಏನೂ ಗೌರವ ಸಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ತೃಣ ಮಾತ್ರರು. ಅವರ ಆಶೀರ್ವಾದ, ಅವರ ಜ್ಞಾನದ ಆ ಜ್ಯೋತಿ ನಮ್ಮಲ್ಲಿ ಹೀಗೆ ಪ್ರಕಾಶಮಾನವಾಗಿ ಬೀರ್ತಾ ಇರಲಿ. ಇವತ್ತು ಈ ಕಾರ್ಯಕ್ರಮ ಆಯೋಜನೆಗೆ ನಮ್ಮ ಕರೆಗೆ ಹೋಗೊಟ್ಟು ಬಂದಿರೋ ತಮ್ಮೆಲ್ಲರಿಗೂ ನಾನು ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವರ ಆಶಯಗಳು ಹೀಗೆ ಜೀವಂತವಾಗಿ ಇರ್ಲಿಕ್ಕೆ ನಾವು ಇವರೊಬ್ಬರಿಗೆ ಅಂತಲ್ಲ, ಇವರ ಒಡನಾಡಿಗಳಾದಂಥ ಎಲ್ಲ ಆದರ್ಶ ವ್ಯಕ್ತಿಗಳ ಬಗ್ಗೆ ನಾವು ಹೀಗೆ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತಕ್ಕಂಥ ಉದ್ದೇಶ ಹೊಂದಿದ್ದೇವೆ. ತಾವೆಲ್ಲ ಸಹಕರಿಸ್ತೀರಾ ಅಂತೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ.